Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಶಾಲೆಯ ಅಥವಾ ಮೈನಾರಿಟಿ ಸ್ಕೂಲ್ ಎಂಟ್ರೆನ್ಸ್ ಎಕ್ಸಾಮ್ ಹಾಗೂ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಗೆ ಸಂಬಂಧಿಸಿದಂತೆ ಇಂಗ್ಲೀಷ್ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡೋಣ. ಓಕೆ, ಅಂದರೆ ಮಾದರಿ ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಓಕೆ, ನಾವು ಈಗಾಗಲೇ ಈ ಒಂದು ಹಿಂದಿನ ವಿಡಿಯೋಗಳಲ್ಲಿ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ 7 ಮಾದರಿ ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ದೀವಿ. ನೀವಿನ್ನೂ ಆ ಒಂದು ವಿಡಿಯೋಗಳನ್ನ ನೋಡಿಲ್ಲಪ್ಪ ಅಂತಂದರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ನಾನು ಆ ಪ್ಲೇಲಿಸ್ಟ್ ಲಿಂಕನ್ನು ಪಿನ್ ಮಾಡಿರ್ತೀನಿ. ನೀವು ಆ ಒಂದು ವಿಡಿಯೋವನ್ನು ಸಹ ನೋಡ್ಬೋದು. ಓಕೆ, ಮೇಯ್ನಾಗಿ ನೀವು ಈ ಒಂದು ವಿಡಿಯೋನ ಯಾರಿಗೆ ಶೇರ್ ಮಾಡಬೇಕಪ್ಪ ಅಂತಂದರೆ ನಿಮ್ಮ ಗೆಳೆಯರು ಯಾರ್ಯಾರೆಲ್ಲ ಅಲ್ಪಸಂಖ್ಯಾತರ ಶಾಲೆಯ ಹಾಗೂ ಸೈನಿಕ ಶಾಲೆಯ ಪ್ರವೇಶ ಪರೀಕ್ಷೆಯನ್ನು ಬರೀತಿದ್ದಾರೆ ನೋಡ್ರಿ, ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಬೇಕು. ಯಾಕಪ್ಪ ಅಂತಂದರೆ ಅವರಿಗೆ ಇದೊಂದು ತುಂಬ ಹೆಲ್ಪ್ ಆಗ್ತದೆ, ಹೌದಾ? ಸೊ ಹಾಗಾದರೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ. ಯಾಕಪ್ಪ ಅಂತಂದರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಸೊ ನೀವು ಆದಷ್ಟು ಬೇಗ ನಮ್ಮ ವಿಡಿಯೋವನ್ನು ನೋಡ್ಬೋದು. ಓಕೆ, ಹಾಗಿದ್ದರೆ ಈಗ 8ನೇ ಪ್ರಶ್ನೆಯಿಂದ ಸಾಲ್ವ್ ಮಾಡೋಣ. ಓಕೆ, ಆಲ್ರೆಡಿ 7 ಪ್ರಶ್ನೆಗಳು ಮುಗಿದಿದ್ದಾವೆ. 8ನೇ ಪ್ರಶ್ನೆ ಹೀಗಿದೆ, ಸ್ನೇಕ್ ಹಿಸ್ಸಸ್ ಬರ್ಡ್ಸ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಅಂದರೆ ಸ್ನೇಕ್ ಅಂದರೆ ಏನು? ಹಾವು, ಹೌದಾ? ಹಾವು ಮಾಡುವಂತಹ ಏನು ಸೌಂಡಿಗೆ ಇಂಗ್ಲೀಷ್ನಲ್ಲಿ ಏನಂತ ಕರೀತಾರೆ? ಹಿಸ್ಸಸ್ ಅಂತ ಕರೀತಾರೆ, ಹೌದಾ? ಹಾಗಾದರೆ ಬರ್ಡ್ಸ್ ಮಾಡುವಂತಹ ಧ್ವನಿಗೆ ಅಥವಾ ಸೌಂಡಿಗೆ ಏನಂತ ಕರೀತಾರೆ ಅಂತೇಳಿ ಈಗ ಕ್ವಶನು. ಆಪ್ಷನ್ ಎ ಎಲ್ಲಿ ಏನಿದೆಯಪ್ಪ ಅಂತಂದರೆ ಮ್ಯೂಸ್ ಅಂತ ಇದೆ. ಓಕೆ, ಮ್ಯೂಸ್ ಅಂತಂದರೆ ಏನು? ಮ್ಯೂಸ್ ಅಂತಂದರೆ ಯಾವ ಪ್ರಾಣಿ ಮಾಡುವಂತಹ ಸೌಂಡ್ ಇದು? ಇದು ಬೆಕ್ಕು ಮಾಡುವಂತಹ ಸೌಂಡ್ ಇದು. ಓಕೆ, ಸೊ ಹಾಗಾದರೆ ಈ ಒಂದು ಆಪ್ಷನ್ ಎ ಏನಾಗ್ತದೆ ಇಲ್ಲಿ? ರಾಂಗ್ ಆಯಿತು, ಹೌದಾ? ನೆಕ್ಸ್ಟ್ ಆಪ್ಷನ್ ಬಿ ನೋಡ್ರಿ, ನೈಸ್ ಅಂತ ಇದೆ. ಏನು? NEIGHS, nice ಅಂತಂದರೆ ಇದು ಕುದುರೆ ಮಾಡುವಂತಹ ಸೌಂಡ್ ಇದು, ಕುದುರೆ. ಸೊ ಹಾಗಾದರೆ ಇದು ಸಹ ರಾಂಗ್ ಆಯಿತು. ನೆಕ್ಸ್ಟ್ ಆಪ್ಷನ್ ಸಿ ಒಳಗೇನಿದೆ? ಚಿರ್ಪ್ಸ್ ಅಂತ ಇದೆ. ಓಕೆ, ಚಿರ್ಪ್ಸ್ ಇದು ಸರಿಯಾದ ಉತ್ತರ ನೋಡ್ರಿ. ಯಾಕಂತಂದರೆ ಬರ್ಡ್ ಮಾಡುವಂತಹ ಸೌಂಡಿಗೆ ನಾವು ಏನಂತ ಕರಿತೀವಿ? ಚಿರ್ಪ್ಸ್ ಅಂತ ಕರಿತೀವಿ. ಇದು ಸರಿಯಾದ ಉತ್ತರ. ಹಾಗಾದರೆ ಆಪ್ಷನ್ ಡಿ ಯಲ್ಲಿರುವಂತಹ ಮೂಸ್ ಅಂತ ಇದೆ. ಓಕೆ, ಮೂಸ್ ಅಂತ ಇದೆ. ಸೊ ಇದನ್ನು ಯಾವ ಪ್ರಾಣಿ ಮಾಡ್ತದಪ್ಪ ಅಂತಂದರೆ ಹಸು ಮಾಡ್ತದ. ಓಕೆ, ಹಸು, ಹೌದಾ? ಹಸು ಅಥವಾ ಆಕಳು ಮಾಡುವಂಥ ಸೌಂಡಿಗೆ ನಾವು ಮೂಸ್ ಅಂತ ಕರಿತೀವಿ. ಹಾಗಾದರೆ ಬರ್ಡ್ಸ್ ಏನು ಮಾಡ್ತದೆ? ಚಿರ್ಪ್ಸ್ ಅಂತ ಮಾಡ್ತದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಯಲ್ಲಿರುವಂತಹ ಚಿರ್ಪ್ಸ್ ಅನ್ನುವಂಥದ್ದು. ಓಕೆ, ಆಮೇಲೆ ಇನ್ನೊಂದಿಷ್ಟು ಪ್ರಾಣಿಗಳು ಇದಾವೆ. ಓಕೆ, ಆ ಪ್ರಾಣಿಗಳು ಹೇಗೆ ಸೌಂಡ್ ಮಾಡ್ತಾವೆ ಅಂತ ನೋಡೋದೀಗ. ಆ ಪ್ರಾಣಿಗಳು ಮಾಡುವಂಥ ಸೌಂಡಿಗೆ ಏನಂತ ಕರೀತಾರೆ ಅಂತ ನೋಡೋದು. ಓಕೆ, ಸೊ ಎಲಿಫೆಂಟು, ಆನೆ ಮಾಡುವಂತಹ ಧ್ವನಿಗೆ ಏನಂತ ಕರಿತೀವಿ ನಾವು? ಎಲಿಫೆಂಟ್ ಆನೆ ಮಾಡುವಂಥ ಧ್ವನಿಗೆ ಟ್ರಂಪೆಟ್ಸ್ ಅಂತ ಕರಿತೀವಿ, ಟ್ರಂಪೆಟ್ಸ್ ಅಂತ ಕರಿತೀವಿ ನಾವು. ಓಕೆ, ಅದೇ ರೀತಿ ಡಾಗ್ ಮಾಡುವಂಥದ್ದಕ್ಕೆ ಏನಂತ ಕರಿತೀವಿ? ಬಾರ್ಕ್ಸ್, ಬೊಗಳು ಅಂತ ಕರಿತೀವಿ. ಅದೇ ರೀತಿ ಲಯನ್, ಸಿಂಹ ಮಾಡುವಂಥ ಧ್ವನಿಗೆ ರೋರ್ಸ್ ಅಂತ ಕರಿತೀವಿ. ಓಕೆ, ಅದೇ ರೀತಿ ಡಕ್, ಬಾತುಕೋಳಿ ಮಾಡುವಂಥ ಸೌಂಡಿಗೆ ನಾವೇನಂತ ಕರಿತೀವಿ? Quacks, QUACKS, quacks ಅಂತ ಕರಿತೀವಿ. ಓಕೆ, ಇದನ್ನೆಲ್ಲ ಒಂದು ಕಡೆ ನೀವು ಬರೆದಿಟ್ಕೊಳ್ಬೇಕು. ಓಕೆ, ಯಾಕಪ್ಪ ಅಂದರೆ ಇದು ಬಹಳಷ್ಟು ಸಲ ರಿಪೀಟ್ ಆದಂತಹ ಕ್ವಶನ್ನು. ನೀವು ಯಾವುದೇ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡ್ರಿ, ಅದರಲ್ಲಿ ಪಕ್ಕಾ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆಯೇ ಒಂದು ಪ್ರಶ್ನೆ ಇದ್ದೇ ಇರ್ತದೆ. ಓಕೆ, ಸೊ ನನಗೆ ಹೇಗೆ ಗೊತ್ತಾಯ್ತಿದ್ದು ಇಂಪಾರ್ಟೆಂಟ್ ಪ್ರಶ್ನೆ ಅಂಥೇಳಿ? ಯಾಕಂದರೆ ನಾನು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ಸಾಲ್ವ್ ಮಾಡಿದ್ದೀನಿ. ಓಕೆ, ಸೊ ಹಾಗಾದರೆ ನಿಮಗೆ ಗೊತ್ತಾಗಬೇಕಲ್ವ ಯಾವುದು ಇಂಪಾರ್ಟೆಂಟ್ ಪ್ರಶ್ನೆ ಅಂಥೇಳಿ. ಸೊ ನಿಮಗೆ ಹೆಂಗೆ ಗೊತ್ತಾಗ್ತದಪ್ಪ ಅಂತಂದ್ರೆ ನೀವು ಸಹ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದಾಗ ನಿಮಗೆ ಗೊತ್ತಾಗ್ತದೆ. ಓಕೆ, ಹಾಗಾದರೆ ಯಾರ್ಯಾರಿಗೆಲ್ಲ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಸಾಲ್ವ್ ಮಾಡಲಿಕ್ಕೆ ಬೇಕೋ ಅವರೆಲ್ಲ ಏನು ಮಾಡಿರಿ, ಈ ಒಂದು ವಾಟ್ಸಪ್ ಸಂಖ್ಯೆಗೆ ಮೆಸೇಜ್ ಮಾಡಿ. ನಾವು ನಿಮಗೆ ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು, ಓಕೆ, ಅತಿ ಕಡಿಮೆ ಫೀಸನ್ನು ತೆಗೆದುಕೊಂಡು ನಿಮಗೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನ ಹಾಗೂ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ವಿತ್ ಕೀ ಆನ್ಸರ್, ಅಂದರೆ ಆನ್ಸರ್ ಮಾರ್ಕ್ ಮಾಡಿರುವಂತಹ PDFಗಳನ್ನ ವಾಟ್ಸಪ್ ಮೂಲಕ ಸೆಂಡ್ ಮಾಡ್ತೇವೆ. ಓಕೆ, ಯಾರ್ಯಾರಿಗೆಲ್ಲ ಈ ಒಂದು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕು ಮೆಸೇಜ್ ಮಾಡಿ ಈ ಒಂದು ವಾಟ್ಸಪ್ ಸಂಖ್ಯೆಗೆ. ಓಕೆ, ಹಾಗಿದ್ರೆ ಮುಂದಿನ ಏನು ಪ್ರಶ್ನೆ ಹೋಗೋಣ. ಈಗ ಮುಂದಿನ ಪ್ರಶ್ನೆಯಲ್ಲಿ ಏನಿದೆಪ್ಪ ಅಂತಂದ್ರೆ ರೀರೈಟ್ the following ಅಂತ ಇದ್ದಾರೆ. ಒಂದು ನಿಮಿಷ. Rewrite the following sentence using plural form of the underlined words ಅಂತ ಕೇಳಿದ್ದಾರೆ. ಹೌದಾ? Plural form of the underlined words ಅಂದರೆ ಇಲ್ಲಿ ಐ ಎಂಬ ಪದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ, ಆಮೇಲೆ ಅನಿಮಲ್ ಮತ್ತು ಬರ್ಡ್ ಅಂತ ಅಂಡರ್ಲೈನ್ ಮಾಡಿದ್ದಾರೆ. ಓಕೆ, ಸೊ ಹಾಗಾದರೆ ಈ ಅಂಡರ್ಲೈನ್ ಮಾಡಿರುವಂತಹ ಏನು ವರ್ಡ್ಸ್ಗೆ ನೀವು ಪ್ಲೂರಲ್ ಫಾರ್ಮ್, ಬಹುವಚನ ರೂಪ ಮಾಡಿ ಒಂದು ಸೆಂಟೆನ್ಸನ್ನು ಕನ್ಸ್ಟ್ರಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಓಕೆ, ಸೊ ಹಾಗಾದರೆ ಐ ಎಂಬ ಪದದ ಪ್ಲೂರಲ್ ಫಾರ್ಮ್ ಏನಪ್ಪ? ವಿ ಅನ್ನುವಂಥದ್ದು. ಹೌದಾ? ಅದೇ ರೀತಿ ಆ್ಯನಿಮಲ್ ಎಂಬ ಪದದ ಪ್ಲೂರಲ್ ಫಾರ್ಮ್ ಏನು? ಆ್ಯನಿಮಲ್ಸ್. ಅಂದರೆ ಪ್ರಾಣಿ ಇದ್ದಿದ್ದು ಪ್ರಾಣಿಗಳು ಆಗ್ತದೆ, ನಾನು ಇದ್ದಿದ್ದು ನಾವು ಆಗ್ತದೆ. ಬರ್ಡ್ ಅಂತಂದರೆ ಪಕ್ಷಿ, ಇದು ಪಕ್ಷಿಗಳೂ ಆಗ್ತದೆ, ಬರ್ಡ್ಸ್ ಅಂತ ಆಗ್ತದೆ. ಓಕೆ, ಸೊ ಹಾಗಾದರೆ ಇದನ್ನೆಲ್ಲ ನಾವು ಚೇಂಜ್ ಮಾಡಬೇಕು. ಇದನ್ನೆಲ್ಲ ಚೇಂಜ್ ಮಾಡಿದಂತಹ ಏನು ಆಪ್ಷನನ್ನು ನಾವು ಹುಡುಕ್ಬೇಕೀಗ. ನೆಕ್ಸ್ಟ್ ಆಪ್ಷನ್ ಎ ನೋಡ್ರಿ, I appreciate your love for animals and birds ಅಂತ ಇದೆ. ಸೊ ಇಲ್ಲಿ ಐ ಅಂತ ಇದೆ, ಸೊ ಇದು ರಾಂಗ್ ಆಗ್ತದೆ, ಹೌದಲ್ವಾ? ಸೊ ಇದು ರಾಂಗ್ ಆಗ್ತದೆ. ಸೊ ಮೊದಲನೇದಾಗಿ ಇದ್ರ ಅರ್ಥ ತಿಳ್ಕೊಬೇಕಲ್ಲ ನಾವು. I appreciate your love for animal and bird ಅಂತೇಳಿ ಈ ಒಂದು ಸೆಂಟೆನ್ಸ್ನ ಅರ್ಥ ಏನಪ್ಪ ಅಂತಂದ್ರೆ, ನಾನು ನಿಮ್ಮ ಪ್ರಾಣಿ ಹಾಗೂ ಹಕ್ಕಿಗಾಗಿ ಇರುವ ಪ್ರೀತಿಯನ್ನು ಮೆಚ್ಚುತ್ತೇನೆ ಅಂತೇಳಿ. ಅಂದರೆ I appreciate your love for animal and bird ಅಂತಂದರೆ ನಾನು ನಿಮ್ಮ ಪ್ರಾಣಿ ಹಾಗೂ ಹಕ್ಕಿಗಾಗಿ ಇರುವ ಪ್ರೀತಿಯನ್ನು ಮೆಚ್ಚುತ್ತೇನೆ ಅಂತಿದೆ. ಇದನ್ನು ನಾವು ಹೆಂಗೆ ಮಾಡ್ಬೇಕೀಗ? ನಾವು ನಿಮ್ಮ ಪ್ರಾಣಿಗಳು ಹಾಗೂ ಹಕ್ಕಿಗಳಿಗಾಗಿ ಇರುವ ಪ್ರೀತಿಯನ್ನು ಮೆಚ್ಚುತ್ತೇವೆ ಅಂತಾಗಬೇಕು, ಹೌದಲ್ಲ? ಸೊ ಹಾಗಾದರೆ ನೋಡಿರಿ, ಆಪ್ಷನ್ ಎ ಅಂತೂ ರಾಂಗ್ ಆಯ್ತಿಲ್ಲ. ಯಾಕೆ ರಾಂಗ್ ಆಯ್ತಪ್ಪ ಅಂತಂದರೆ ಇಲ್ಲಿ ಐ ಅಂತಲೇ ಇದೆ, ಇದನ್ನು ಅವ್ರೇನು ಮಾಡಿಲ್ಲ, ಪ್ಲೂರಲ್ ಫಾರ್ಮಲ್ಲಿ ಮಾಡಿಲ್ಲ. So option A wrong. Next option B ನೋಡಿರಿ, ವಿ ಅಂತಿದೆ correct. We appreciate your love for animals correct, ಇಲ್ಲಿ ಮಟ್ಟ ಕರೆಕ್ಟ್ ಇದೆ. ಇಲ್ಲಿ ಬರ್ಡ್ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಆ್ಯಕ್ಚುಲಿ ಏನು ಬೇಕು ಇರಬೇಕಾಗಿತ್ತು, ಒಂದು ಎಸ್ ಇರಬೇಕಾಗಿತ್ತು, ಹೌದಲ್ವಾ? ಸೊ ಹಾಗಾಗಿ ಆಪ್ಷನ್ ಬಿ ಸಹ ಇಲ್ಲಿ ಏನಾಯಿತು, ರಾಂಗ್ ಆಯಿತು. ನೆಕ್ಸ್ಟ್ ಆಪ್ಷನ್ ಸಿ ಅನ್ನು ನೋಡಿ. ಆಪ್ಷನ್ ಸಿ ಅಲ್ಲಿ ಏನಿದೆ, they appreciate your love for animal and bird ಅಂತಿದೆ. ಸೊ they ಆಗಬಾರ್ದು ಇಲ್ಲಿ, ಇಲ್ಲಿ ಥರ್ಡ್ ಪರ್ಸನ್ ಅಂತ, ಥರ್ಡ್ ಪರ್ಸನ್ನದು ಕೊಟ್ಟಿದ್ದಾರೆ ದೇ ಅನ್ನೋದು. ಸೊ ಇಲ್ಲಿ ವಿ ಇರಬೇಕಾಗಿತ್ತು. ಸೊ ಹಾಗಾಗಿ ಇದು ಸಹ ರಾಂಗ್ ಆಯಿತು. ನೆಕ್ಸ್ಟ್ ಆಪ್ಷನ್ ಡಿ ನೋಡ್ರಿ, we appreciate your love for animals and birds. ಇದು ಒಂದು ಸರಿಯಾದ ಉತ್ತರ. ಯಾಕಪ್ಪ ಅಂತಂದರೆ ಅನಿಮಲ್ಸ್ ಕರೆಕ್ಟ್ ಇದೆ, ಹೌದಾ? ಅದೇ ರೀತಿ ಬರ್ಡ್ಸ್ ಕರೆಕ್ಟ್ ಇದೆ, ವಿ ಅನ್ನೋದು ಸಹ ಕರೆಕ್ಟ್ ಇದೆ. So we appreciate your love for animals and birds ಅಂತ ಇದೊಂದು ಸರಿಯಾದ ಉತ್ತರ. Okay, option D is the right answer. ಮುಂದಿನ ಪ್ರಶ್ನೆ ಹೋಗೋಣ. ಶೂಟ್ the enemies ಏನಂತದೆ ಇಲ್ಲಿ? ಶೂಟ್ the enemies suggests ಅಂತ ಇದೆ. ಅಂದರೆ ಶೂಟ್ the enemies ಅಂತಂದ್ರೆ ಏನು? ಶೂಟ್ the enemies ಅಂತಂದ್ರೆ ಏನು? ಶತ್ರುಗಳಿಗೆ ಗುಂಡು ಹಾರಿಸಿ ಅಂತ ಅರ್ಥ ಕೊಡ್ತದೆ. ಏನು? ಶತ್ರುಗಳಿಗೆ ಗುಂಡು ಹಾರಿಸಿ ಅಂತೇಳಿ. ಓಕೆ, ಈ ಶತ್ರುಗಳಿಗೆ ಗುಂಡು ಹಾರಿಸಿ ಅಂತೇನು ವಾಕ್ಯ ಇದೆ, ಇದು ನಿಮಗೆ ಏನನ್ನ ಸೂಚನೆ ನೀಡ್ತದೆ ಅಂಥೇಳಿ, ಏನನ್ನು ಸೂಚಿಸುತ್ತದೆ ಅಂಥೇಳಿ, ಶತ್ರುಗಳಿಗೆ ಗುಂಡು ಹಾರಿಸಿ ಅಂತ ಅನ್ನುವಂಥದ್ದು. ಓಕೆ, ಸೊ ಇದರಲ್ಲಿ ಕಮಾಂಡ್ ಇದೇನೋ, ಇನ್ಸ್ಟ್ರಕ್ಷನ್ ಇದೇನೋ, ರಿಕ್ವೆಸ್ಟ್ ಇದೇನೋ, ಒಬೆ ಇದೇನೋ ಅಂತ ಕೇಳಿದಾರೆ. ಓಕೆ, ಹಾಗಾದರೆ ಈ ಮೊದಲೇದಾಗಿ ನಿಮಗೆ ಕಮಾಂಡ್ ಅಂದರೆ ಏನು ಅಂತ ಗೊತ್ತಿರಬೇಕು, ಹೌದಾ? ಕಮಾಂಡ್ ಅಂತಂದ್ರೇನು? ಆದೇಶ. ಓಕೆ, ಆದೇಶ ಅನ್ನುವಂಥದ್ದು. ಆ ಆದೇಶ ಯಾರು ಕೊಡ್ತಾರಪ್ಪ? ಆರ್ಮಿ ಆಫೀಸರ್ ಕೊಡ್ಬೋದು ಅಥವಾ ರಾಜ ಕೊಡ್ಬೋದು. ಓಕೆ, ಇಲ್ಲೇನು ಹೇಳಿದಾರೆ ಅವರು? ಶತ್ರುಗಳಿಗೆ ಗುಂಡು ಹಾರಿಸಿ ಅಂತ ಯಾರು ಕೊಡ್ತಾರೆ? ಆರ್ಮಿ ಆಫೀಸರ್ಗೆ ಕೊಡ್ಬೋದು ಅಥವಾ ಒಂದು ರಾಜ ನಿಮಗೆ ಆದೇಶವನ್ನು ನೀಡ್ಬೋದು. ಓಕೆ, ಹಾಗಾದರೆ ಈ ಶತ್ರುಗಳಿಗೆ ಗುಂಡು ಹಾರಿಸಿ ಎಂಬ ವಾಕ್ಯದಲ್ಲಿ ನಮಗೇನು ಸೂಚನೆ ಮಾಡತ್ತಪ್ಪ ಅಂತಂದ್ರೆ ಒಂದು ಆದೇಶವನ್ನು ಸೂಚನೆ ಮಾಡಕತ್ತದ. ಓಕೆ, ಸೊ ಹಾಗಾದರೆ ಕಮಾಂಡ್ ಅಂತಂದ್ರೇನು? ಆದೇಶ. ಸೊ ಆಪ್ಷನ್ ಎನೇ ಏನಾಗ್ತದೆ? ಸರಿಯಾದ ಉತ್ತರ ಆಗ್ತದೆ. ಬಟ್ ಎಲ್ಲ ಆಪ್ಷನ್ಗಳನ್ನು ನಾವು ನೋಡಬೇಕಾಗ್ತದೆ, ಹೌದಾ? ಹಾಗಾದರೆ ಇನ್ಸ್ಟ್ರಕ್ಷನ್ ಅಂತಂದ್ರೇನು? ಇನ್ಸ್ಟ್ರಕ್ಷನ್ ಅಂತಂದ್ರೆ ಏನಪ್ಪ ಅಂದ್ರೆ ಸೂಚನೆ, ಹೌದಾ? ಸೂಚನೆ. ಸೂಚನೆ ಯಾರ್ಯಾರು ಕೊಡ್ತಾರಪ್ಪ? ನಿಮ್ಮ ಪಾಲಕರು ಕೊಡ್ಬೋದು, ನಿಮ್ಮ ಟೀಚರ್ಸ್ ಕೊಡ್ಬೋದು, ಹೌದಲ್ವಾ? ಯಾರಾದರೂ ನಿಮಗೆ ಒಳಿತನ್ನು ಬಯಸೋರು ಏನು ಸೂಚನೆಯನ್ನು ಕೊಡ್ತಾರೆ. ಸೊ ಇಲ್ಲಿ ಏನು ಹೇಳಿದಾರ? ಶತ್ರುಗಳಿಗೆ ಗುಂಡು ಹಾರಿಸಿ, ಇದರಲ್ಲೇನು ಸೂಚನೆ ಇಲ್ಲ, ಇದೊಂದು ಆದೇಶ. ಸೊ ಹಾಗಾಗಿ ಆಪ್ಷನ್ ಸಿ ಯಲ್ಲಿರುವಂಥ ಇನ್ಸ್ಟ್ರಕ್ಷನ್ ರಾಂಗ್ ಆಗ್ತದೆ. ಓಕೆ, ನೆಕ್ಸ್ಟ್ ಹಾಗೆ ಒಂದು ರಿಕ್ವೆಸ್ಟ್ ಅಂತಂದ್ರೆ ಏನು? ರಿಕ್ವೆಸ್ಟ್ ಅಂತಂದ್ರೆ ಏನು? ವಿನಂತಿ ಅಂಥೇಳಿ. ಓಕೆ, ವಿನಂತಿ ಮಾಡಿಕೊಳ್ಳೋದು. ಸೊ ಇಲ್ಲಿ ಶತ್ರುಗಳಿಗೆ ಗುಂಡು ಹಾರಿಸಿ ಅಂತೇಳಿ ಏನು ವಿನಂತಿ ಮಾಡ್ತಿದ್ದಾರಾ? ಇಲ್ಲ, ರಿಕ್ವೆಸ್ಟ್ ಅಂತೂ ಮಾಡ್ತಿಲ್ಲ, ಕಮಾಂಡ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ರಿಕ್ವೆಸ್ಟ್ ಅನ್ನುವಂಥದ್ದು ಸಹ ರಾಂಗು. ನೆಕ್ಸ್ಟ್ ಒಬೆ ಅಂಥೇಳಿ. ಒಬೆ ಅಂತಂದ್ರೇನು? ಒಬೆ ಅಂತಂದ್ರೇನು? ಪಾಲಿಸು ಅಂತ ಅರ್ಥ. ಪಾಲಿಸು. ಓಕೆ, ಪಾಲಿಸು ಅಂತೇಳಿ ಒಬೆ ಅಂತಂದರೆ. ಒಬೆಗೆ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ I obey my parents. Okay, ಅಂದರೆ I obey my parents talks. Okay, I obey my parents instruction ಅಂತಂದರೆ ನಾನು ನಮ್ಮ ಪಾಲಕರು ಹೇಳಿದಂಥದ್ದೆಲ್ಲ ಪಾಲನೆ ಮಾಡ್ತೀನಿ. ಓಕೆ, ನಮ್ಮ ಪಾಲಕರು ಹೇಳಿದ್ದನ್ನೆಲ್ಲ ನಾನು ಪಾಲನೆ ಮಾಡ್ತೀನಿ ಅಂಥೇಳಿ. ಓಕೆ, ಒಬೆ ಮಾಡ್ತೀನಿ ಅಂತೇಳಿ. ಸೊ ಇಲ್ಲಿ ಶತ್ರುಗಳಿಗೆ ಗುಂಡು ಹಾರಿಸಿ ಅಂತಂದರೆ ಇಲ್ಲಿ ಅದೊಂದು ಆ ಒಂದು ಏನದು ಸೆಂಟೆನ್ಸು ಒಂದು ಆದೇಶ ಆಗಿರ್ತದೆ. ಸೊ ಇಲ್ಲಿ ಪಾಲಿಸು ಅಥವಾ ಒಬೆ ಅನ್ನೋದು ಸಹ ಒಂದು ರಾಂಗ್ ಆಗ್ತದೆ ಇಲ್ಲಿ. ಸೊ ಹಾಗಾದರೆ ಶೂಟ್ the enemies ಅಂತಂದ್ರೆ ಏನು? ಇದೊಂದು ಕಮಾಂಡ್. ಕಮಾಂಡ್ ಯಾರು ಕೊಡ್ತಾರಪ್ಪ? ಆರ್ಮಿ ಆಫೀಸರ್ ಕೊಡ್ಬೋದು, ಓಕೆ, ಮೇಜರ್ ಕೊಡ್ಬೋದು, ಅಥವಾ ಒಬ್ಬ ರಾಜ ಕೊಡ್ತಾನೆ ಕಮಾಂಡನ್ನು, ಆದೇಶವನ್ನು. ಓಕೆ, ಸೊ ಇದು ಒಂದು ಸರಿಯಾದ ಉತ್ತರ. ನೆಕ್ಸ್ಟ್ 11ನೇ ಪ್ರಶ್ನೆ ನೋಡೋಣ. ಇಲ್ಲಿ 11ನೇ ಪ್ರಶ್ನೆಯಲ್ಲಿ ಏನಿದೆಯಪ್ಪ ಅಂತಂದ್ರೆ the correctly spelt word among the following is ಅಂತ ಹೇಳಿದ್ದಾರೆ. Okay, the correctly spelt word ಅಂತಂದರೆ ಸ್ಪೆಲ್ಲಿಂಗ್ ಯಾವ ಒಂದು ಶಬ್ದದಲ್ಲಿ ಸರಿಯಾಗಿ ಕೊಟ್ಟಿದ್ದಾರೆ ಅಂಥೇಳಿ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಟ್ರೀಟ್ ಅನ್ನುವಂಥದ್ದು. TREAT, treat, treat ಅನ್ನುವಂಥದ್ದು ಒಂದು ಸರಿಯಾದ ಉತ್ತರ. ಸೊ ಇಲ್ಲಿ ಆಪ್ಷನ್ ಎ ಯಲ್ಲಿ ಡಬಲ್ ಇ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದೊಂದು ಇಲ್ಲಿ ರಾಂಗ್ ಆಗ್ತದೆ, ಹೌದಾ? ಇಲ್ಲಿ TRAET ಕೊಟ್ಟಿದ್ದಾರೆ, ಇದು ರಾಂಗು. ಇಲ್ಲಿ TRET ಕೊಟ್ಟಿದ್ದಾರೆ, ರಾಂಗು, ಹೌದಾ? ಸೊ ಹಾಗಾಗಿ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಆಪ್ಷನ್ ಸಾರಿ, ಆಪ್ಷನ್ ಸಿ ಯಲ್ಲಿರುವಂತಹ ಏನು ಟ್ರೀಟ್, TREAT ಅನ್ನುವಂಥದ್ದು ಸರಿಯಾದ ಉತ್ತರ. Sorry, option C TREAT, ಹೌದಾ? ಅಂದರೆ ಟ್ರೀಟ್ ಅಂತಂದರೆ ಚೆನ್ನಾಗಿ ನೋಡಿಕೊಳ್ಳು ಅಂತೇಳಿ, ನೋಡಿಕೊಳ್ಳುವುದು ಅಂತಾರಲ್ಲ. ಓಕೆ, ಹಿ ಟ್ರೀಟ್ಸ್ ವೆಲ್ ಅಂತಂದರೆ ಅವನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಅಂತೇಳಿ. ಓಕೆ, TREAT ಸ್ಪೆಲ್ಲಿಂಗ್ನು ಸಹ ಇಂಪಾರ್ಟೆಂಟ್ ಆಗಿರ್ತದೆ. Next, the prefix for the word shellfish ಅಂತ ಕೇಳಿದಾರೆ. The prefix for the word shellfish. ಇಲ್ಲಿ ಮೊದಲನೇದಾಗಿ ಪ್ರಿಫಿಕ್ಸ್ ಅಂದರೆ ಏನಂತ ನೀವು ತಿಳ್ಕೊಬೇಕು. ಓಕೆ, ಪ್ರಿಫಿಕ್ಸ್ ಅಂತಂದರೆ ಒಂದು ವರ್ಡ್ ಕೊಡ್ತಾರೆ, ಅದಕ್ಕೆ ಮೊದಲು ಹಚ್ಚುವಂತಹ ವರ್ಡ್ಗಳಿಗೆ ನಾವೇಂತೀವಿ ಪ್ರಿಫಿಕ್ಸ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲು ಅಗ್ರಿ ಅಂತ ಕೊಡ್ತೀವಿ ನೋಡ್ರಿ, AGREE ಅಂತ ಅಗ್ರಿ ಅಂತೇಳಿ. ಅಗ್ರಿ ಅಂತಂದರೆ ಒಪ್ಪಿಕೊಳ್ಳು ಅಂತೇಳಿ. ಸೊ ಇದಕ್ಕೆ ನಾವು ಪ್ರಿಫಿಕ್ಸ್ ಹಚ್ಚಿ ಇನ್ನೊಂದು ವರ್ಡ್ ಓದ್ ಮಾಡಪ್ಪ ಅಂತಂದ್ರೆ ಏನಂತ ಬರಿಬೋದಪ್ಪ ಅಂದ್ರೆ ಡಿಸ್ಅಗ್ರಿ ಅಂತ ಮಾಡ್ತದೆ ನಾವು. ಓಕೆ, ನಾ ಏನು ಮಾಡಿದೆ ಇಲ್ಲಿ ಒಂದು ಶಬ್ದದ ಮೊದಲನೇಗೆ, ಹೌದಾ, ಮೊದಲಿಗೆ ಒಂದು ಈ ಒಂದು ಡಿಸ್ ಅಂತ ಹಚ್ಚಿದೆ. ಸೊ ಹಾಗಾಗಿ ಆ ಒಂದು ಶಬ್ದದ ಅರ್ಥವೇ ಏನಾಯಿತು ಇಲ್ಲಿ ಚೇಂಜ್ ಆಯಿತು, ಹೌದಾ? ಅಗ್ರಿ ಅಂತಂದರೆ ಒಪ್ಪಿಕೊಳ್ಳು, ಡಿಸ್ಅಗ್ರಿ ಅಂತಂದರೆ ಒಪ್ಪಿಕೊಳ್ಳಬೇಡ ಅಂತೇಳಿ, ಹೌದಾ? ಸೊ ಇಲ್ಲೇನಿದೆ, ಮೊದಲಿಗೆ ಹಚ್ಚಿದೆ ನಾನು, ಅದಕ್ಕೇನಂತ ಕರಿತೇವೆ ನಾವು ಪ್ರಿಫಿಕ್ಸ್ ಅಂತ ಕರಿತೇವೆ. ಓಕೆ, ಆಮೇಲೆ ಅದು ಇದೇ ಥರ ಏನು ಬರ್ತದಪ್ಪ ಅಂತಂದ್ರೆ ಸಫಿಕ್ಸ್ ಅಂತ ವರ್ಡ್ ಬರ್ತದೆ. Suffix, SUFFIX, SUFFIX ಅಂತೆ ಸಫಿಕ್ಸ್ ಅಂತ ಬರ್ತದೆ. ಸಫಿಕ್ಸ್ ಅಂತಂದ್ರೆ ಏನಪ್ಪ ಅಂತಂದ್ರೆ ಒಂದು ಶಬ್ದದ ಕೊನೆಗೆ ಹಚ್ಚುವಂಥದ್ದಾಗಿರ್ತದೆ. ಫಾರ್ ಎಕ್ಸಾಂಪಲ್ ಕಲರ್. ಓಕೆ, ಇದನ್ನು ನಾನು ಸಫಿಕ್ಸ್ ಒಂದು ಆ್ಯಡ್ ಮಾಡಂತಂದ್ರೆ ಏನು ಹೇಳ್ಬೋದು, ಕಲರ್ಫುಲ್ ಅಂತ ಮಾಡ್ಬೋದು ನಾವು. ಓಕೆ, ಹಾಗಾದರೆ ಈ ಫುಲ್ ಅನ್ನುವಂಥದ್ದೇನು ಒಂದು ಸಫಿಕ್ಸು, ಅದೇ ರೀತಿ ಡಿಸ್ ಅನ್ನುವಂಥದ್ದೇನು ಒಂದು ಪ್ರಿಫಿಕ್ಸು, ಹೌದಾ? ಇದನ್ನು ಹೇಗೆ ನೆನ್ಪಿಟ್ಕೋಬೇಕು? ಪ್ರಿಫಿಕ್ಸ್ ಅಂದರೆ ಮೊದಲಿಗೆ ಹಚ್ಚೋದಾ ಇಲ್ಲ ಕೊನೆಗೆ ಹಚ್ಚೋದಾ, ಮತ್ತು ಸಫಿಕ್ಸ್ ಅಂದರೆ ಲಾಸ್ಟಿಗೆ ಹಚ್ಚೋದಾ ಇಲ್ಲ ಮೊದಲಿಗೆ ಹಚ್ಚೋದಾ ಅಂತೇಳಿ. ಓಕೆ, ಹೇಗೆ ನೆನಪಿಟ್ಕೊಳ್ಬೇಕಪ್ಪ ಅಂತಂದ್ರೆ ಇದರ ಉಚ್ಚಾರವನ್ನು ನೋಡಿ. ಏನು ಪ್ರಿಫಿಕ್ಸ್ ಎಂಬ ಪದದ ಉಚ್ಚಾರ ನೋಡಿರಿ. ಈ ಪ್ರಿಫಿಕ್ಸು ಮತ್ತು ಫಸ್ಟ್, ಇದು ಜಸ್ಟ್ ಟ್ರಿಕ್ ನಿಮಗೆ ನೆನ್ಪಿಟ್ಕೊಳ್ಳೋಕೆ. ಓಕೆ, ಈ ಪ್ರಿಫಿಕ್ಸು ಮತ್ತು ಫಸ್ಟ್, ಫಸ್ಟ್ ಅಂತಂದ್ರೇನು ಮೊದಲನೇ ಹಚ್ಚೋದು, ಹೌದಾ? So first first first, F F ಫ ಫ ಅನ್ನುವಂಥ ಸೌಂಡ್ ಬರ್ತದೆ ನಿಮಗೆ, ಫ ಫ. ಅದೇ ರೀತಿ ಪ್ರಿಫಿಕ್ಸ್ ಒಳಗೆ ನೋಡಿರಿ, ಪ್ರಿಫಿಕ್ಸ್ ಅಂತ ಬಾಯಲ್ಲಿ ಉಚ್ಚಾರಣೆ ಮಾಡಿ ನೀವು ಪ್ರಿಫಿಕ್ಸ್ ಪ್ರಿಫಿಕ್ಸ್, ಇಲ್ಲಿಯೂ ಸಹ ಫ ಫ ಫ ಅನ್ನುವಂಥ ಸೌಂಡ್ ಬರ್ತದೆ. ಓಕೆ, ಸೊ ಫಸ್ಟ್ ಅನ್ನುವಂಥದ್ದಲ್ಲೂ ಅನ್ನುವಂಥ ವರ್ಡ್ನಲ್ಲೂ ನಿಮಗೆ ಫ ಅನ್ನುವಂಥ ಸೌಂಡ್ ಬರ್ತದೆ. ಅದೇ ರೀತಿ ಪ್ರಿಫಿಕ್ಸ್ ಫ್ರಿಫಿಕ್ಸ್ ಪ್ರಿಫಿಕ್ಸ್ ಅಂತ ಅನ್ನುವಾಗ್ಲೂ ಸಹ ಫ ಅನ್ನುವಂಥ ಸೌಂಡ್ ಬರ್ತದೆ. ಸೊ ಹಾಗಾಗಿ ನೆನ್ಪಿಟ್ಕೊಳ್ಳಿ, ಪ್ರಿಫಿಕ್ಸ್ ಅಂತ ಬಂದರೆ ಫಸ್ಟ್ ಹಚ್ಚುವಂಥದ್ದು, ಅಂದರೆ ಒಂದು ವರ್ಡ್ ಇದ್ದರೆ ಅದರ ಮೊದಲನೇಗೆ ಹಚ್ಚುವಂಥದ್ದು. ಓಕೆ, ಸೊ ಇದನ್ನೊಂದು ನೆನ್ಪಿಟ್ಕೊಂಡ್ರೆ ನಿಮಗೆ ಸಫಿಕ್ಸ್ ಅನ್ನುವಂಥದ್ದು ಆಲ್ರೆಡಿ ನೆನ್ಪುಳಿದೈತೆ, ಹೌದಾ? ಇದೊಂದು ಜಸ್ಟ್ ನಿಮಗೆ ಟ್ರಿಕ್ ನೆನ್ಪಿಟ್ಕೊಳ್ಳಿಕ್ಕೆ. ಸೊ ಹಾಗಾದರೆ ಇಲ್ಲಿ ಏನು ಕೇಳಿದಾರಪ್ಪ ಅಂತಂದ್ರೆ ಪ್ರಿಫಿಕ್ಸ್ ಅಂತ ಕೇಳಿದ್ದಾರೆ. ಅಂದರೆ ಈ ಸೆಲ್ಫಿಶ್ ಅನ್ನುವಂಥ ವರ್ಡ್ ಕೊಟ್ಟಿದ್ದಾರೆ ನೋಡ್ರಿ, ಇದರ ಮೊದಲನೆಗೆ ನೀವೇನು ಹಚ್ಚಬೇಕು, ಒಂದು ವರ್ಡನ್ನು ಹಾಕಿ ಅದರ ಮೀನಿಂಗನ್ನು ಚೇಂಜ್ ಮಾಡ್ಬೇಕು ನೀವೀಗ. ಓಕೆ, ಸೊ ಹಾಗಾದರೆ ಇಲ್ಲಿ ಶೆಲ್ಫಿಶ್ ಅಂತ ಕೊಟ್ಟಿದ್ದಾರೆ. ಶೆಲ್ಫಿಶ್ ಪದದ ಅರ್ಥ ಅಂದ್ರೆ ಏನಪ್ಪ ಅಂತಂದ್ರೆ ಸ್ವಾರ್ಥಿ ಅಂತೇಳಿ, ಸ್ವಾರ್ಥಿ. ಓಕೆ, ಅಂದರೆ ಯಾರು ತನ್ನ ಲಾಭಕ್ಕಾಗಿ ಯೋಚನೆ ಮಾಡ್ತಿರ್ತಾರೆ ನೋಡ್ರಿ, ತನ್ನ ಲಾಭಕ್ಕಾಗಿ ಯೋಚನೆ ಮಾಡುವವ. ಓಕೆ, ಏನಿದ್ರು ತನ್ನ ಲಾಭಕ್ಕಾಗಬೇಕು, ಬೇರೆಯವ್ರಿಗೆ ಏನಾದರೂ ನಷ್ಟ ಆದರೂ ಅಥವಾ ಏನಾದರೂ ತೊಂದರೆ ಆದರೂ ಸಹ ಅವ್ರಿಗೇನು ಚಿಂತೆ ಇರೋದಿಲ್ಲ. ಸೊ ಅಂಥವ್ರಿಗೇನು ಸೆಲ್ಫಿಶ್ ಅಂತ ಕರಿತೀವಿ ನಾವು, ಕೇವಲ ತನ್ನ ಬಗ್ಗೆ ಯೋಚನೆ ಮಾಡುವಂಥವ್ರು ಸೆಲ್ಫಿಶ್. ಓಕೆ, ಹಾಗಾದರೆ ಇದಕ್ಕೆ ವಿರುದ್ಧಾರ್ಥಕ ಪದ ಏನಪ್ಪ ಅಂತಂದ್ರೆ ಏನು ಹೇಳಿ? ಅನ್ಸೆಲ್ಫಿಶ್. ಓಕೆ, ನೋಡ್ಬೋದು ನೀವು ಇಲ್ಲಿ ಆ ಒಂದು ಪದದ ಮೊದಲನೆಗೇನು ಹಚ್ಚಿದೆ ಪ್ರಿಫಿಕ್ಸ್. ಹಾಗಾದರೆ ಇದು ಪ್ರಿಫಿಕ್ಸ್ ಅನ್ ಅನ್ನುವಂಥದ್ದೇನು ಪ್ರಿಫಿಕ್ಸ್. ಅನ್ಸೆಲ್ಫಿಶ್ ಅಂತಂದ್ರೇನು? ನಿಸ್ವಾರ್ಥ ಅಂತೇಳಿ, ನಿಸ್ವಾರ್ಥ. ಅನ್ಸೆಲ್ಫಿಶ್ ಅಂತಂದ್ರೇನು? ನಿಸ್ವಾರ್ಥ, ನಿಸ್ವಾರ್ಥಿ ಅಥವಾ ನಿಸ್ವಾರ್ಥ, ಹೌದಾ? ಅಂದರೆ ಇನ್ನೊಬ್ಬರ ಒಳಿತಿಗಾಗಿ ಕೆಲಸ ಮಾಡುವವ. ಓಕೆ, ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅಂತ ಕೆಲಸ ಮಾಡುವ ಯಾರಪ್ಪ ಅವರು? ನಿಸ್ವಾರ್ಥಿ, ಅನ್ಸೆಲ್ಫಿಶ್ ಅನ್ನುವಂಥದ್ದು. ಹಾಗಾದರೆ ಗೊತ್ತಾಗಿರ್ಬೇಕಲ್ವಾ, ಇನ್ ಅನ್ನುವಂಥದ್ದು ಏನಿಲ್ಲಿ ರಾಂಗ್ ಆಗಿರ್ತದೆ, ಡಿಸ್ ಅನ್ನುವಂಥದ್ದು ರಾಂಗ್ ಆಗಿರ್ತದೆ, ನನ್ ಅಂತಂದರೆ ಇದು ಸಹ ಒಂದು ತಪ್ಪಾದ ಉತ್ತರ, ಅಂದರೆ ಯಾವುದೂ ಅಲ್ಲ ಅಂತೇಳಿ. ಆ್ಯಕ್ಚುಲಿ ರೈಟ್ ಆನ್ಸರ್ ಏನು? ಅನ್ ಅನ್ನುವಂಥದ್ದು, ಅನ್ಸೆಲ್ಫಿಶ್ ಅಂದರೆ ನಿಸ್ವಾರ್ಥಿ ಅಂತ ಅರ್ಥ ಬರ್ತದೆ. ಓಕೆ, ನೆಕ್ಸ್ಟ್ 13ನೇ ಪ್ರಶ್ನೆ ನೋಡೋಣ ಈಗ. 13ನೇ ಪ್ರಶ್ನೆ ಏನಿದೆಪ್ಪ ಅಂತಂದ್ರೆ the book is dash the bag ಅಂತೆ. ಓಕೆ, ಹಾಗಾದರೆ ಇಲ್ಲಿ ಫಿಲ್ ಇನ್ the blank ಮಾಡ್ಬೇಕು ನಾವು. The book is on the bag ಅಂತ ಹಾಕಿದರೆ ರಾಂಗ್ ಇದು. ಯಾಕಂದ್ರೆ ಇಲ್ಲಿ ನೋಡ್ರಿ, the book is kept ಅಂತ ಇದ್ದಾರೆ, ಆನ್ the bag, ಬ್ಯಾಗಿನ ಒಳಗಡೆ ಇರ್ತಾವೆ ಹೌದಾ ನಾವು. ಆನ್ ಅಂತಂದ್ರೆ ಏನು ಇಲ್ಲಿ ಮೇಲೆ ಅಂತ ಅರ್ಥ ಕೊಡ್ತದೆ. ಯಾವಾಗಲೂ ನಾವು ಬುಕ್ಕನ್ನು ಏನು ಬ್ಯಾಗಿನ ಒಳಗಡೆ ಇರ್ತೀವಿ, ಬ್ಯಾಗಿನ ಮೇಲೆ ಇಡೋದಿಲ್ಲ, ಹೌದಾ? ಸೊ ಹಾಗಾಗಿ ಇದು ಆಪ್ಷನ್ ಆನ್ ಅನ್ನುವಂಥದ್ದು ರಾಂಗ್ ಆಗ್ತದೆ. ಓಕೆ, ಅದೇ ರೀತಿ ಈ ಒಂದು ಆನ್ ಅಂತಂದರೆ ಒಂದು ಎಕ್ಸಾಂಪಲ್ ಕೊಡಲ ನಿಮಗೆ, the book is on the table ಅಂತ ಹೇಳ್ಬೋದು. The book is on the table. On the table ಅಂತಂದರೆ ಬುಕ್ಕು ಟೇಬಲ್ನ ಮೇಲೆ ಇದೆ ಅಂತ ಅರ್ಥ, ಹೌದಾ? ಸೊ ಹಾಗಾಗಿ ಇಲ್ಲಿ ಬ್ಯಾಗ್ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಆನ್ ಅನ್ನುವಂಥದ್ದು ರಾಂಗ್ ಆಗ್ತದೆ. ಆಮೇಲೆ ಹಾಗಾದರೆ ಆಪ್ಷನ್ ಸಿ ನೋಡ್ರಿ, the book is in the bag, ಹೌದಾ? In the bag. So ಇದು ಒಂದು ಸರಿಯಾದ ಉತ್ತರ. ಯಾಕಪ್ಪ ಅಂದ್ರೆ ಇನ್ ಅಂತಂದ್ರೆ ಏನು? ಒಳಗೆ ಅಂತೇಳಿ. ಸೊ ಬುಕ್ ಎಲ್ಲಿದೆ? ಬ್ಯಾಗಿನ ಒಳಗೆ ಇದೆ. ಇದು ಸರಿಯಾದ ಉತ್ತರ ಆಗ್ತದೆ. ಹಾಗಾದರೆ ವಿತ್ ಅಂತಂದರೆ ಎದಕ್ಕೆ ಇಲ್ಲಿ ರಾಂಗ್ ಆಗ್ತದೆ ಇಲ್ಲಿ ಅಂತ ನೋಡ್ಬೇಕೀಗ. ವಿತ್ ಅಂತಂದ್ರೆ ಏನು? ಜೊತೆಗೆ ಅಂತ ಅರ್ಥ ಆಗ್ತದೆ.
ಜೊತೆಗೆ ಅಂತ ಅರ್ಥ ಆಗ್ತದೆ. ಸೊ ಹಾಗಾಗಿ ಇಲ್ಲಿ the book is kept with the bag ಅಂತ ಹೇಳಕ್ಕೆ ಬರೋದಿಲ್ಲ, ಹೌದಾ? ಬ್ಯಾಗಿನ ಜೊತೆಗೆ ಬುಕ್ ಇದೆ ಅಂತ ಹಾಗೆ ಹೇಳಕ್ಕೆ ಬರೋದಿಲ್ಲ, ಹಾಗೆ ಹೇಳಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ವಿತ್ ಅನ್ನುವಂಥದ್ದು ಅಥವಾ ಜೊತೆಗೆ ಅನ್ನುವಂಥದ್ದು ರಾಂಗ್ ಆಗ್ತದೆ. ಫಾರ್ ಎಕ್ಸಾಂಪಲ್ ವಿತ್ ಉಪಯೋಗ ಮಾಡಿ ಒಂದು ಸೆಂಟೆನ್ಸ್ ಹೇಳ್ತೀನಿ ನೋಡಿರಿ ನಾನು. I went to the park with my friends. I went to the park with my friends. ನಾನು ನನ್ನ ಸ್ನೇಹಿತರೊಂದಿಗೆ ಉದ್ಯಾನವನಕ್ಕೆ ಹೋಗಿದ್ದೆ. ಓಕೆ, ವಿತ್ ಅಂದ್ರೇನು? ಸ್ನೇಹಿತರೊಂದಿಗೆ, ಜೊತೆಗೆ. ಸ್ನೇಹಿತರೊಂದಿಗೆ ಅಂದ್ರೇನು? ಸ್ನೇಹಿತರ ಜೊತೆಗೆ ಅಂತ ಅರ್ಥ, ಹೌದಾ? I went to the park with my friends. ನಾನು ನನ್ನ ಸ್ನೇಹಿತರೊಂದಿಗೆ ಉದ್ಯಾನವನಕ್ಕೆ ಹೋಗಿದ್ದೆ ಅಂತ. ಓಕೆ, ಹಾಗಾದರೆ ಬೈ ಅಂತಂದ್ರೇನು? ಬೈ ಎಂಬ ಪದದ ಅರ್ಥವನ್ನು ನೋಡ್ಬೇಕು, ಹೌದಾ? ನಾವೀಗ ಬೈ ಅಂತಂದ್ರೇನು, ಹೌದಾ? ಈ ಬೈ ಅನ್ನುವಂಥದ್ದು ಸೆಂಟೆನ್ಸಿಂದ ಸೆಂಟೆನ್ಸಿಗೆ ಏನಾಗ್ತದಪ್ಪ ಅಂದ್ರೆ ಇದರ ಅರ್ಥ ಚೇಂಜ್ ಆಗ್ತಾ ಹೋಗ್ತದೆ, ಹೌದಾ? ಈ ಬೈ ಅಂತಂದ್ರೇನು? ಇವರಿಂದ ಅಂತಲೂ ಅರ್ಥ ಆಗ್ಬೋದು. ಓಕೆ, ಇವರಿಂದ ಅಂತಲೂ ಒಂದ್ಸಲ ಅರ್ಥ ಆಗ್ತದೆ. ಆಮೇಲೆ ಫಾರ್ ಎಕ್ಸಾಂಪಲು ಮತ್ತು ಏನು ಮೂಲಕ ಅಂತಲೂ ಅರ್ಥ ಆಗ್ತದೆ. ಇದರಲ್ಲಿ ಮೂಲಕ ಅಂತಲೂ ಸಹ ಒಂದು ಅರ್ಥ ಆಗ್ತದೆ ಬೈ ಅಂತಂದರೆ. ಅಂದರೆ ಸೆಂಟೆನ್ಸ್ನಲ್ಲಿ ಹೇಗಿರ್ತದೋ ಆ ಸೆಂಟೆನ್ಸ್ ತಕ್ಕಂಗೆ ಅದರ ಅರ್ಥ ಇರ್ತದೆ. ಓಕೆ, ಫಾರ್ ಎಕ್ಸಾಂಪಲ್ ಬೈ ಇವರಿಂದ ಅಂತ ಇದೆ, ಇದನ್ನು ಒಂದು ಸೆಂಟೆನ್ಸ್ ಮೂಲಕ ಹೇಳ್ತೀನಿ ನೋಡಿರಿ. The book was written by the author Kuvempu. ಅಂದರೆ the book was written by the author Kuvempu ಅಂದರೆ ಬುಕ್ಕು ಯಾರಿಂದ ಬರೆಯಲ್ಪಟ್ಟಿದೆ? ಬುಕ್ಕು ಕುವೆಂಪುರವರಿಂದ ಬರೆಯಲ್ಪಟ್ಟಿದೆ. ಓಕೆ, ಇವರಿಂದ ಅಂತೇಳಿ ಅಂದರೆ ಕುವೆಂಪುರವರು ಬುಕ್ಕನ್ನು ಬರೆದಿದ್ದಾರೆ. ಓಕೆ, ಸೊ ನಾವು ಅವರು ಬರೆದಿದ್ದಾರೆ ಅಂತ ಹೇಳಬೇಕಂದ್ರೆ ನಾವೇನು ಹೇಳ್ತೀವಿ? The book was written by the author Kuvempu ಅಂದರೆ ಇವರಿಂದ ಅಂತ ಹೇಳಿದೆ. ಹಾಗಾದರೆ ಮೂಲಕ ಅಂತೇಳಿ ಹೇಳಿದೆ ನಾನು, ಹೌದಾ? ಮೂಲಕ ಅಂತೆ ಇದನ್ನು ಸಹ ಒಂದು ಸೆಂಟೆನ್ಸ್ ಮುಖಾಂತರ ಹೇಳ್ತೀನಿ ನೋಡ್ರಿ ನಾನು. I travelled by bus. I travelled by bus ಅಂದರೆ ನಾನು ಬಸ್ಸಿನಲ್ಲಿ ಪ್ರಯಾಣ ಮಾಡಿದೆ, ಅಂದರೆ ನಾನು ಬಸ್ಸಿನ ಮೂಲಕ ಪ್ರಯಾಣ ಮಾಡಿದೆ ಅಂತ ಅರ್ಥ. I travelled by bus ಅಂತೇಳಿ. ಓಕೆ, ಆನಂತರ ಸೆಂಟೆನ್ಸ್ಗಳಲ್ಲಿ ನೋಡಿರ್ಬೋದು ನಿಯರ್ ಬೈ ಅಂತೇಳಿ ಏನು ಯೂಸ್ ಮಾಡಿರ್ತಾರೆ, ನಿಯರ್ ಬೈ ಅಂತೇಳಿ. ಸೊ ಈ ನಿಯರ್ ಬೈ ಅಂತೇಳಿ ಇದನ್ನು ಸಹ ಒಂದು ಏನು ವಾಕ್ಯವನ್ನು ಹೇಳ್ತೀನಿ ನೋಡಿರಿ. The restaurant is by the lake. Is by the lake ಅಂದರೆ ಹತ್ತಿರ ಇದೆ ಅಂತ ಹೇಳುವಂಥದ್ದು ಇದು. The restaurant is by the lake ಅಂದರೆ ರೆಸ್ಟೋರೆಂಟ್ ಕೆರೆಯ ಬಳಿ ಇದೆ ಅಂತ ಅರ್ಥ. ಇನ್ನೊಂದು ಹೇಳ್ತೀನಿ ನೋಡ್ರಿ. The school is by our house. The school is by our house ಅಂತಂದರೆ ಶಾಲೆ ನಮ್ಮ ಮನೆಯ ಬಳಿ ಇದೆ ಅಂತ ಅರ್ಥ. ನಿಯರ್ ಬೈ ಅಂತ ಏನು ಹೇಳ್ತೀನಿ ನೋಡ್ರಿ, ಕ್ಲೋಸ್ ಟು, ಹತ್ತಿರ ಇದೆ ಅಂತೇಳಿ. ಸೊ ಅಲ್ಲಿನೂ ಸಹ ನಾವು ಬೈ ಅನ್ನುವಂಥದ್ದನ್ನು ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಈ ಸೆಂಟೆನ್ಸ್ ಹೆಂಗೆ ಹೆಂಗಿರ್ತದೆ ಅದ್ರ ತಕ್ಕಂಗೆ ಬೈ ಅನ್ನುವಂತಹ ಮೀನಿಂಗ್ ಸಹ ಚೇಂಜ್ ಆಗ್ತಾ ಹೋಗ್ತದೆ. ಬಟ್ ಇಲ್ಲಿ ನಮಗೆ ಸರಿಯಾದ ಉತ್ತರ ಏನು ಹೇಳ್ರಿ ನೋಡೋಣ. The book is kept ಇನ್ the bag ಅನ್ನುವಂಥದ್ದು. ಇನ್ ಅಂತಂದ್ರೆ ಏನು? ಒಳಗೆ. ಓಕೆ, ನೆಕ್ಸ್ಟ್ 14ನೇ ಪ್ರಶ್ನೆ ನೋಡಿರಿ. 14ನೇ ಪ್ರಶ್ನೆ ಇದೇ ಲಾಸ್ಟ್ ಪ್ರಶ್ನೆ. ಓಕೆ, ಸೊ 14ನೇ ಪ್ರಶ್ನೆ ಏನಿದೆ ಅಂತಂದ್ರೆ a person who argues in the court ಅಂತ ಕೇಳಿದ್ದಾರೆ. ಅಂದರೆ ಕೋರ್ಟ್ನಲ್ಲಿ ನ್ಯಾಯವಾದಿ ಅಂದರೆ ನ್ಯಾಯಕ್ಕಾಗಿ ವಾದವನ್ನು ಮಾಡುವವರು ಯಾರು ಅಂತೇಳಿ. Okay, a person who argues in the court ಅಂಥೇಳಿ ಅಂದರೆ ಕೋರ್ಟ್ನಲ್ಲಿ ನ್ಯಾಯಕ್ಕಾಗಿ ವಾದವನ್ನು ಮಾಡೋರು ಯಾರು ಅಂತ ಕೇಳಿದ್ದಾರೆ. ಯಾರು ಮಾಡ್ತಾರಪ್ಪ? ನ್ಯಾಯವಾದಿಗಳು ಮಾಡ್ತಾರೆ. ನ್ಯಾಯವಾದಿಗಳಿಗೆ ಇಂಗ್ಲೀಷ್ನಲ್ಲಿ ನಾವೇನಂತ ಕರಿತೀವಿ? ಲಾಯರ್ ಅಂತ ಕರಿತೀವಿ. ನ್ಯಾಯವಾದಿ, ಲಾಯರ್ ಅಂತ ಕರಿತೀವಿ. ಅದೇ ರೀತಿ ಜಡ್ಜ್ಗೆ ಏನಂತ ಕರಿತೀವಿ ನಾವು? ನ್ಯಾಯಾಧೀಶರು ಅಂತ ಕರಿತೀವಿ. ಹೌದಾ? ನ್ಯಾಯಾಧೀಶರು, ನ್ಯಾಯಾಧೀಶರು, ನ್ಯಾಯಾಧೀಶರು ಅಂತಂದ್ರೆ ಏನು? ತೀರ್ಪನ್ನು ಕೊಡುವಂಥವ್ರು. ಹೌದಾ? A person who gives judgement in the court ಅಂತ ಕೇಳಿದರೆ ಏನಾಗ್ತಿತ್ತು ಆನ್ಸರು? ಜಡ್ಜ್ ಅಂತ ಆಗ್ತಿತ್ತು. ಇನ್ನೊಮ್ಮೆ ಹೇಳ್ತೇನೆ ನೋಡ್ರಿ, a person who gives judgement in the court ಅಂತ ಕೇಳಿದರೆ ಜಡ್ಜ್ ಅಂತ ಆಗ್ತಿತ್ತು. ಬಟ್ ಇಲ್ಲಿ ಏನು ಕೇಳಿದಾರೆ ಅವರು? ಅ ಪರ್ಸನ್ who argues ಅಂತ ಕೇಳಿದ್ದಾರೆ. A person who argues in the court ಅಂತಂದರೆ ಲಾಯರು ಅನ್ನುವಂಥದ್ದು. ನೆಕ್ಸ್ಟು ಇಲ್ಲಿ ಆಫೀಸರ್ ಅಂತಂದ್ರೆ ಏನಾಗ್ತದೆ ಅರ್ಥ? ಅಧಿಕಾರಿ ಅಂತ ಹೇಳಿ ಅರ್ಥ ಆಗ್ತದೆ. ಓಕೆ, ಅಧಿಕಾರಿ ಎಲ್ಲ ಇಲಾಖೆಗಳಲ್ಲೂ ಇರ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಇದು ಸರಿಯಾದ ಉತ್ತರ ಅಲ್ಲ. ಸೊ ಡಿ ಪೊಲೀಸ್, ಪೊಲೀಸರ ಕೆಲಸ ಏನು? ಕೈದಿಗಳನ್ನ ಹಿಡಿದು ಅವರ ವಿಚಾರಣೆಗಳನ್ನ ಮಾಡುವಂಥದ್ದು ಪೊಲೀಸರ ಕೆಲಸ. ಹೌದಾ? ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡೋದು ಪೊಲೀಸರ ಕೆಲಸ. ಸೊ ಬಟ್ ಈ ಒಂದು ಪ್ರಶ್ನೆಗೆ ಇದೊಂದು ಸರಿಯಾದ ಉತ್ತರ ಅಲ್ಲ. ಸೊ ಸರಿಯಾದ ಉತ್ತರ ಏನಪ್ಪ? ಲಾಯರ್ ಅಂತೇಳಿ. A person who argues in the court ಅಂತಂದರೆ ಲಾಯರು. ಅದೇ ಒಂದು ವೇಳೆ a person who gives judgement in the court ಅಂತ ಕೇಳಿದರೆ ಜಡ್ಜ್ ಅನ್ನುವಂಥದ್ದು ನಿಮಗೆ ಸರಿಯಾದ ಉತ್ತರ ಆಗ್ತಿತ್ತು. ಓಕೆ, ಸೊ ಈ ಒಂದು ಪ್ರಶ್ನೆ ಸಹ ತುಂಬ ಸಲ ರಿಪೀಟ್ ಆದಂತಹ ಪ್ರಶ್ನೆ. ಓಕೆ, ಸೊ ಆವಾಗಲೇ ನಾನು ಹೇಳ್ದಂಗೆ ನೀವು ಹಿಂದಿನ ವರ್ಷದ ಪ್ರಶ್ನೆಗಳನ್ನ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಸೊ ಯಾರಿಗೆಲ್ಲ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬೇಕು ನೋಡಿರಿ, ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ ವಾಟ್ಸಪ್ ಮುಖಾಂತರ ಎಲ್ಲ PDFಗಳನ್ನು, ಅಂದರೆ ವಿತ್ ಆನ್ಸರ್ ಇರುವಂತಹ PDFಗಳನ್ನ ಸೆಂಡ್ ಮಾಡ್ತೀವಿ. ತುಂಬ ಕಡಿಮೆ ಫೀಸನ್ನು ತೆಗೆದುಕೊಳ್ತಿದ್ದೀವಿ ಈಗಾಗಲೇ ನಾವು. ಸೊ ಈ ಒಂದು ಲಾಭವನ್ನು ಪಡೆದುಕೊಳ್ಳಿ. ಆದಷ್ಟು ಬೇಗ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಹಾಗೂ ನಿಮಗೆ ಈ PDFಗಳನ್ನು ಪಡೆದುಕೊಳ್ಳಿ. ಓಕೆ, ಹಾಗಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಪ್ರಶ್ನೆಗಳ ವಿವರಣೆಯೊಂದಿಗೆ ಸಿಗೋಣ. ಹಾಗಾದರೆ ಅಲ್ಲಿವರೆಗೂ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.